ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಬೆಳಗಾವಿ ಜಿಲ್ಲೆ ಆ, ಹೊಸ ಆ, ಹೊಸ ಮೂಡಲಗಿ ತಾಲೂಕು ಹಳೆ ಗೋಕಾಕ್ ತಾಲೂಕಿನ ಕುಲಗೋಡು ಗ್ರಾಮಕ್ಕೆ ಬಂದಿದ್ದೀನಿ. ಈ ಕುಲಗೋಡು ಗ್ರಾಮಕ್ಕೆ ವಿಶೇಷವಾಗಿ ಶ್ರೀಕೃಷ್ಣ ಪಾರಿಜಾತ ಕುಲಗೋಡು ಅಂತ ಹೇಳ್ತಾರೆ. ಇಲ್ಲಿ ಸುಮಾರು ಏಳ್ನೂರು ವರ್ಷಗಳ ಇತಿಹಾಸ ಹೊಂದಿರುವಂತ ಶ್ರೀ ಮಾರುತಿ ದೇವಸ್ಥಾನದ ಒಂದು ಜ- ಕಾರ್ತಿಕೋತ್ಸವದ ನಿಮಿತ್ತವಾಗಿ ಬಂದಿದ್ದೇನೆ. ಆದ್ರೆ ನನಗೆ ಈ ಕಾರ್ತಿಕೋತ್ಸವದ ಬಗ್ಗೆ ಮೊದಲೇ ಮಾ- ಮಾಹಿತಿ ಇದ್ದಿರಲಿಲ್ಲ. ಆದ್ರೆ ಸ್ವಲ್ಪ ಆಕಸ್ಮಿಕ ಒಂದು ಯಾವುದೋ ಕೆಲಸ ಮೇಲೆ ಬಂದಾಗ ಗೊತ್ತಾಯ್ತು. ಆದ್ರೆ ಆದ್ರೂ ಎಷ್ಟು ಸಾಧ್ಯ ಐತೋ ಅಷ್ಟು ನಾನು ಜ- ಮಾಹಿತಿ ತಗೊಂಡು ಈ ಕುಲಗೋಡ ಹನುಮಂತೇವರ ಬಗ್ಗೆ ಒಂದಷ್ಟು ವಿವರಣೆ ತಂದು ಕೊಡ್ಬೇಕನ್ನೋ ಉದ್ದೇಶದಿಂದ ವಿಡಿಯೋ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಹಾ ಇದು ಕುಲಗೋಡು ಮತ್ತು ಗೋಕಾಕ್ ರಸ್ತೆ ಇರುವಂತದ್ದು. ಈ ಕುಲಗೋಡು ಮತ್ತು ರಸ್ತೆಯಿಂದ ಸ್ವಲ್ಪ ಮುಂದೆ ಹೋಗ್ಲೇ ರೈಟ್ ಸೈಡ್ನಲ್ಲಿ ಒಂದು ಕಮಾನ್ ಇದೆ, ಅದ್ರ ಮೂಲಕ ಹೋಗ್ಬೇಕು. ಹೀಗೆ ಹೋದ್ರೆ ಹನುಮಂತ ದೇವರ ದೇವಸ್ಥಾನ ಬರುತ್ತೆ, ಕುಲಗೋಡು ಹನುಮಂತ ದೇವಸ್ಥಾನ ತುಂಬಾ ಪ್ರಸಿದ್ಧವಾದಂಥ ಸುಕ್ಷೇತ್ರ ಇದೇ ನೋಡಿ. ಕುಲಗೋಡು ಶ್ರೀ ಮಾರುತಿ ಹನುಮಂತ ದೇವರ ದೇವಸ್ಥಾನ. ಜಾತ್ರೆಯ ವಿಶೇಷವಾಗಿ ಅಂಗಡಿಗಳು ಮತ್ತು ವಿಶೇಷ ಜನತೆ ಎಲ್ಲ ಬರ್ತಾ ಇದೆ. ಆದರೆ ನನಗೆ ಜಾತ್ರೆ ಬಗ್ಗೆ ಮಾಹಿತಿ ಕಡಿಮೆ ಇತ್ತು, ಅಂದ್ರೆ ನನಗೆ ಇದ್ರ ಗೊತ್ತಿರಲಿಲ್ಲ. ಆಕಸ್ಮಿಕ ನಾನು ಯಾವುದೋ ಒಂದು ಕೆಲಸ ಮೇಲೆ ಹೋದಾಗ ಅಲ್ಲಿ ನೋಡಿದೆ. ಹಂಗೆ ಸುಮ್ಮನೆ ನನ್ನ ಪರಿಚಯದ ಕೃಷ್ಣ ಮಡಿವಾಳ ಅವರು ಸಿಕ್ಕರು, ಅವ್ರು ಇದ್ದಾರೆ, ಕರ್ಕೊಂಡು ಎಲ್ಲ ತಿರುಗಾಡಿ ತೋರಿಸಿದ್ರು. ಆಮೇಲೆ ಅಲ್ಲಿರುವಂಥ ಸ್ಥಳೀಯರನ್ನ ಒಂದಷ್ಟು ಮಂದಿನ ಪರಿಚಯ ಮಾಡಿಸ್ಕೊಟ್ಟು ಅವ್ರ ಮೂಲಕ ಒಂದಷ್ಟು ವಿಷಯಗಳನ್ನ ನನಗೆ ತಲುಪಿಸಿದ್ರು ಕೃಷ್ಣ ಅವರು. ಜಾತ್ರೆ ಎಲ್ಲ ಕರ್ಕೊಂಡು ಅಡ್ಡಾಡಿದ್ದು ಅವರ ಪೂರ. ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನದ ಸುತ್ತಮುತ್ತಲೇ ಕಾಯಿ ಕರ್ಪೂರ ಮತ್ತು ವಿಶೇಷವಾಗಿ ಪೂಜಾ ಸಾಮಗ್ರಿಗಳನ್ನು ಇರ್ಬೋದು, ಅಂಗಡಿಗಳು ಮತ್ತು ಎಲ್ಲ ಇದಾವೆ. ಅಡಿಗೆ ಸಾಮಾನು ಎಲ್ಲ ವಿಶೇಷವಾಗಿ ಹಾಕೋದನ್ನು ಇಲ್ಲಿಯೂ ಹಾಕಿದ್ದಾರೆ. ಅಷ್ಟೊಂದು ದೇವಸ್ಥಾನದ ಏನು ದೊಡ್ಡ ಅಷ್ಟ ಇದಿಲ್ಲ. ಇಲ್ಲಿ ಒಂದು ಹೊಸ ರಥ ಮಾಡಿದ್ದಾರೆ. ನಾವು ನೋಡ್ತಾ ಇದ್ದಂಗೆ ರಥ ಇದ್ರಿಕಿಲ್ಲ, ಈಗಿನ ಒಂದು ನಾಲ್ಕೈದು ವರ್ಷದಿಂದ ಮಾಡಿದ್ದಾರೆ ಅಂತ ನಮ್ಮ ಕೃಷ್ಣ ಹೇಳಿದ್ರು. ಎಲ್ಲ ಅವ್ರಿಗೆ ಕರ್ಕೊಂಡು ಹೋಗಿ ತೋರಿಸ್ತಾ ಇರೋದ್ರಿಂದ ಅವರೇ ಹೇಳಬೇಕು. ತುಂಬಾ ಚೆನ್ನಾಗಿದೆ ರಥ. ದೇವಸ್ಥಾನ ಸುತ್ತಮುತ್ತಲ ಅಲಂಕಾರ ಇರ್ಬೋದು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇಷ್ಟು ಮಟ್ಟ ಜಾತ್ರೆ ಏನಲ್ಲ, ಜಾತ್ರೆದೊಂದು ಲೆವೆಲೇ ಬೇರೆ.
ಹಳ್ಳಿಯ ಜಾತ್ರೆಗಳು ನೋಡದೆ ತುಂಬಾ ಖುಷಿ ಆಗುತ್ತೆ. ಮೊನ್ನೆ ಒಂದು ಜಾತ್ರೆ ತೋರಿಸಿದ್ದೆ, ಆ ಯಕ್ಸಂಬಾ ಬೀರೇಶ್ವರ ದೇವಸ್ಥಾನದ್ದು, ಮತ್ತು ಅದಕ್ಕಿಂತ ಮುಂಚೆ ಮಣಿ ಮಲ್ಲಯ್ಯನ ದೇವಸ್ಥಾನ ತೋರಿಸಿದ್ದೆ. ಇವತ್ತು ಕುಲಗೋಡ ಹನುಮಂತ ದೇವ್ರದ್ದು ಕಾರ್ತಿಕೋತ್ಸವ ಅಂದ್ರೆ ಜಾತ್ರೆ ತೋರಿಸುವಂತ ಅವಕಾಶ ಸಿಕ್ತು. ನಾನು ಒಂದು ಈ ವಾರ ಎಲ್ಲಾದರೂ ವಿಶೇಷ ಯೂಟ್ಯೂಬ್ ಚಾನಲ್ ವಿಡಿಯೋಸ್ ಮಾಡ್ಬೇಕಂತ ಎಲ್ಲರೂ ಹೋಗ್ಬೇಕಂತಿತ್ತು. ಆದರೆ ಕೆಲವೊಂದು ವೈಯಕ್ತಿಕ ಕಾರಣಗಳು ಇರ್ತಾವಲ್ಲ, ಆ ಕಾರಣಕ್ಕೆ ಹೊರಗಡೆ ಬರ್ಬೇಕಾಯ್ತು. ಈ ಕಡೆ ಬಂದಿದ್ದೆ ಅನಂತಲೇ ಒಂದು ಜಾತ್ರೆ ನಿಮಿತ್ತವಾಗಿ ಮಾಡಿದೆ. ಈಗ ತೋರಿಸ್ತಾ ಇರೋದು ಪೂರ್ವಾಭಿಮುಖ ಇರುವಂತ ದ್ವಾರ. ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ವಿಶೇಷ ಹನುಮಂತ ದೇವಸ್ಥಾನಗಳು ಎಲ್ಲರೂ ಎಲ್ಲ ದೇವಸ್ಥಾನಗಳು ದೇವಸ್ಥಾನದ ಮುಖ ಯಾವತ್ತು ದಕ್ಷಿಣ ಕಡೆ ಇರುತ್ತೆ. ಆದ್ರೆ ಹನುಮಂತ ದೇವ್ರ ಮುಖ ಮಾತ್ರ ವಿಶೇಷವಾಗಿ ಪೂರ್ವಾಭಿಮುಖ ಇರುತ್ತೆ. ಇಲ್ಲಿ ಉತ್ತರ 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 ಕಡೆನೂ ಒಂದು ದ್ವಾರ ನೋಡ್ತಾ ಇದ್ದಾರೆ. ಇನ್ನು ಕಟ್ಟಡ ನಡೀತಾ ಇದ್ದೇವೆ. ಆದ್ರೆ ನಾವು ಮತ್ತೆ ಯಥಾಸ್ಥಿತಿ ಮುಂದ್ಗಡೆನ ತೋರಿಸೋಣ. ಯಾಕಂದ್ರೆ ಈಗ ನಾವು ಪ್ರತಿ ಸರಿಯಾಗಿ ಹೋಗ್ಬೇಕು ಹಂಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಇದೆ ದೀಪದ ಕಂಬ ಇದೆ. ಅದ್ರ ಮುಂದೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅತಿ ಚಿಕ್ಕ ದ್ವಾರವನ್ನ ದಾಟ್ಕೊಂಡು ಹೋಗ್ಬೇಕು. ಈ ಹನುಮಂತ ದೇವ್ರದ್ದು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ವಿಶೇಷ ಚಿಕ್ಕ ದ್ವಾರನ ದಾಟ್ಕೋಬೇಕು ಹೋಗ್ಬೇಕು. ಹಾಗೆ ಇಲ್ಲಿ ದೇವಸ್ಥಾನ ಮುಂದೆಗಡೆ ಅಂದ್ರೆ ಏನು ಅಲ್ಲಿ ಎದುರಿಗೆ ಕಾಣಿಸ್ತದೆ, ಅಲ್ಲಿ ಆ ಮಹಾವಿಷ್ಣುವಿನ ದಶಾವತಾರದ ಒಂದೊಂದು ಅವತಾರಗಳದ್ದು ಒಂದೊಂದು ಚಿತ್ರವನ್ನು ಬಿಡಿಸಿದ್ದಾರೆ, ಮೂರ್ತಿಗಳೇ ಮಾಡಿದ್ದಾರೆ. ಅವನು ಚೆನ್ನಾಗಿದಾವು. ಹನುಮಂತ ದೇವ್ರದ್ದು ಮೂರ್ತಿ, ರಾಮನ ಮೂರ್ತಿ ತುಂಬಾ ಚೆನ್ನಾಗಿದಾವು ನೋಡಿ. ಮತ್ಸ್ಯ ಅವತಾರ, ಕೂರ್ಮ ಅವತಾರ, ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ಪರಶುರಾಮ, ರಾಮ, ಕೃಷ್ಣ, ಬಲಿ, ಸಾರಿ ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ. ಆದರೆ ಇಲ್ಲಿ ಆ ಕಲ್ಕಿದು ಇಲ್ಲ. ಇದು ನೋಡಿ, ದ್ವಾರ ಪೂರ್ತಿ ಬಗ್ಗೆ ಹೋಗ್ಬೇಕು ಇಲ್ಲಿ. ಅಂದ್ರೆ ಒಂದು ಅಡ್ಡಗಲ್ಲು ಹಾಕ್ತಾರೆ ಯಾವುದು ಇಲ್ಲಿ ದೇವ್ರಿಗೆ ಹೋಗ್ಬೇಕಾದ್ರೆ ಇಲ್ಲಿ ಮತ್ತೆ ದಾಟಿಕೊಂಡು ಹೋಗ್ಬೇಕಂತ ಏನೋ ನಿಯಮ ಮಾಡಿದ್ದಾರೆ. ಪೂರ್ತಿ ಚಿಕ್ಕ ದ್ವಾರ ದಾಟ್ಕೊಂಡು ಹೋಗ್ಬೇಕು. ಇಲ್ಲೊಂದು ಒಳಗಡೆ ದೇವ್ರಿಗೆ ವಿಶೇಷವಾಗಿ ರಥವನ್ನು ಮಾಡಿದ್ದಾರೆ, ಚಿಕ್ಕದಿದೆ.
ಇದು ದೇವಸ್ಥಾನದಲ್ಲಿ ಪಂಚಮುಖಿ ಹನುಮಂತ ದೇವರನ್ನು ನಿಲ್ಲಿಸಿದ್ದಾರೆ. ತುಂಬಾ ಚೆನ್ನಾಗಿದೆ ಮೂರ್ತಿ ನೋಡಕ್ಕ ಪಂಚಮುಖಿ ಹನುಮಂತದ್ದು. ಈ ಪಂಚಮುಖಿ ಹನುಮಂತ ದೇವ್ರದ್ದು ವಿಶೇಷ ಕಥೆ ಬರುವುದು, ಅಹಿರಾವಣ ಮಹಿರಾವಣ ಎಂಬ ರಾಕ್ಷಸನ ಸಂಹಾರ ಮಾಡುವ ಸಲುವಾಗಿ ಆತನ ಸಾವು ಐದು ದೀಪಗಳನ್ನು ಒಂದೇ ಕ್ಷಣದಲ್ಲಿ ಆರಿಸ್ಬೇಕಂತ ಇರುತ್ತೆ. ಆ ದೀಪಗಳು ಹೇಗೆ ಆರಿಸ್ಬೇಕು ಅನ್ನೋದು ಎಲ್ಲರೂ ಚಿಂತೆದಾಗ ಹನುಮಂತ ಪಂಚಮುಖಿನ ಧರಿಸಿ ಆ ಧರಿಸಿದಾಗ ಅವನು ಒಮ್ಮೆ ಐದು ದೀಪ ಊದಿ ಆರಿಸ್ತಾನೆ. ಆಗ ಅದು ಆ ರಾಕ್ಷಸ ಸಂಹಾರ ಆಗ್ತಾನೆ ತೋರಿಸೋದ್ರ ಕತೆ. ಇದು ಉತ್ಸವ ಮೂರ್ತಿ ಹನುಮಂತ ದೇವರು, ಚಿಕ್ಕ ರಥದಲ್ಲಿರುವಂತ ಉತ್ಸವ ಮೂರ್ತಿ. ಇನ್ನು ದೊಡ್ಡ ರಥದಲ್ಲಿರುವಂತ ರಾಮ ಮತ್ತು ಹನುಮಂತನ ಮೂರ್ತಿ ಬೇರೆ ಕಡೆ ಇದೆ, ಅದನ್ನು ಹಿಂದೆ ತೋರಿಸ್ತೀನಿ, ಮುಂದಿನ ಸರದಿಯಲ್ಲಿ ಬರುತ್ತದು. ದೇವಸ್ಥಾನ ತುಂಬಾ ದೊಡ್ಡದೈತ್ರಿ, ಸುಮಾರು ಒಂದು ಏಳು ವರ್ಷದ ಇತಿಹಾಸ ಇರುವಂತ ದೇವಸ್ಥಾನ ಇರೋದಂದ್ರೆ ತುಂಬಾ ಇದು ಚೆನ್ನಾಗಿದೆ. ಸ್ವಲ್ಪ ಜಾತ್ರೆ ಅಂದ್ಕೂಡಲೇ ನೋಡ್ರಿ, ಈ ನಮ್ಮ ವಿಡಿಯೋದಾಗ ಅಡ್ಡ ಬರೋರು ಎಲ್ಲರೂ ಚೆನ್ನಾಗಿ ಸ್ವಾಭಾವಿಕ ಹಾಗೆ ಇರುತ್ತೆ ಅದು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಕುಲಗೋಡು ಮಾರುತಿ ಮಹಾ ದೇವಸ್ಥಾನ ಹನುಮಂತ ದೇವ್ರದ್ದು. ಈಗ ದೇವಸ್ಥಾನದ ಹತ್ತಿರ ಪೂರ್ತಿ ಗುಡಿ ಒಳಗೆ ಬಂದಿದ್ದೇನೆ, ನಿಧಾನಕ್ಕೆ ತೋರಿಸ್ತೀನಿ ಹನುಮಂತ ದೇವರ ಮೂರ್ತಿ. ಆ ಇದು ಪ್ರಾಣದೇವರು ನಮ್ಮ ಆಂಜನೇಯ ಸ್ವಾಮಿ, ಪ್ರಾಣ ಮುಖ್ಯ ದೇವರು ಆಂಜನೇಯ ಸ್ವಾಮಿ. ಹನುಮಂತ ದೇವರು, ರಾಮದೂತ, ಯಾವುದೇ ಹೆಸರನ್ನ ಕರೆದರೂ ಸಹಿತ ಇವನೇ. ವಾಯುಪುತ್ರ, ಕೇಸರಿ ನಂದನ, ಅಂಜನಾಪುತ್ರ, ಅಂಜನಿ ಪುತ್ರ, ಯಾವ ಹೆಸರನ್ನ ಕರೆದ್ರು ಹನುಮಂತನೇ ನಮ್ಮ ಆರಾಧ್ಯ ದೇವರು. ಇದು ಕುಲಗೋಡು ಆಂಜನೇಯ ಸ್ವಾಮಿ ಅಂದ್ರೆ ಹನುಮಂತ ದೇವರ ಒಂದು ಮೂರ್ತಿ. ದೇವರ ದರ್ಶನ ನಂತರ ದೇವಸ್ಥಾನದ ಸುತ್ತಮುತ್ತ ಹೇಗಿದೆ ಅಂತ ಅದನ್ನ ನೋಡೋಣ. ದೇವರ ದರ್ಶನ ಮೊದಲು ಮಾಡ್ಕೊಳ್ಳಿ ಎಲ್ಲರೂ, ಯಾಕಂದ್ರೆ ಮುಖ್ಯವಾಗಿರೋದು ದೇವ್ರದನ್ನೇ, ಅದಕ್ಕಾಗಿ ಅದನ್ನು ತೋರಿಸಲೇಬೇಕಾಗತ್ತೆ. ಇದು ತುಂಬಾ ಹಳೆ ಕಟ್ಟಡ ಇರೋದ್ರಿಂದ ಆ ಇದು ಜೈನ್ ಬಸ್ತಿ ವಾಸ್ತುಶಿಲ್ಪದಂತೆ ಇದೆ ಪೂರ್ತಿ. ಹಿಂದೆ ನಾನು ಸಾಕಷ್ಟು ದೇವಸ್ಥಾನವು ಮತ್ತು ಬಸ್ತಿಗಳೆಲ್ಲ ಹೋದಾಗ ನೋಡಿದ್ರೆ ಆ ಶೈಲಿಯಲ್ಲಿ ಇದೆ ಅಂತ ಹೇಳ್ತಾರೆ. ಜೈನ ಸಂಪ್ರದಾಯವರು ಮಂದಿರ ಕಟ್ಟಿಸಿದ ಮೂಲಕ ಅಂತ ಇರ್ಬೋದು ಅನ್ಸುತ್ತೆ. ಎಷ್ಟನೇ ಶತಮಾನದ ಕಟ್ಟಾರ ಅನ್ನೋದು ಅವರು ಹದಿಮೂರು ನೂರ ಇಪ್ಪತ್ನಾಲ್ಕನೇ ಇಸ್ವಿ ಅಂತ ಹೇಳ್ತಾ ಇದ್ರು. ಬಹುಶಃ ಮಾರುತಿ ದೇವರನ್ನ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ ಅಂತ ಹೇಳ್ತಾರೆ. ಆಮೇಲೆ ವ್ಯಾಸತೀರ್ಥರು ಇದನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ವ್ಯಾಸತೀರ್ಥರು ವಿಜಯನಗರ ಸಾಮ್ರಾಜ್ಯದ ಮತ್ತು ಕನಕದಾಸರು ಮತ್ತು ಪುರಂದರದಾಸರ ಗುರುಗಳು, ಅವರು ಈ ದೇವರ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅರೆ ಹದಿಮೂರು ನೂರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಈ ದೇವರು ಉದ್ಭವ ಆಗಿದ್ರು ಸಹಿತ ಕೌಜಲಗಿ ದೇಶರು ಬಂದು ಅದನ್ನ ಮಂದಿರ ಕಟ್ಟಿಸಿದ್ರು.
ಆಮೇಲೆ ಅದನ್ನ ಪ್ರಾಣ ಪ್ರತಿಷ್ಠಾಪಗಿದ್ದು ವ್ಯಾಸ ತೀರ್ಥರಿಂದ. ತುಂಬಾ ಹಳೆ ಕಾಲದ್ದು ಮತ್ತು ಬಣ್ಣನೂ ಚೆನ್ನಾಗಿ ಮಾಡಿದಾರೆ ಬಿಡ್ರಿ. ಕೆಲವೊಂದು ಕಡೆ ನೋಡ್ತಿದ್ದೆ ಬಣ್ಣದಷ್ಟು, ಆ್ಯಕ್ಚುಲಿ ಅಷ್ಟೊಂದು ಹಳೆ ಗುಡಿಗಳಿಗೆ ಬಣ್ಣನ ಮಾಡಬಾರ್ದು. ಹಾ, ಇದು ಒಂದು ವಿಶೇಷ. ಶ್ರೀಕೃಷ್ಣ ಪಾರಿಜಾತ ಅಂತ ಒಂದು ನಾಟಕ ಈ ಕುಲಗೋಡು ಗ್ರಾಮದ ವಿಶೇಷವಾಗಿ. ಅದರದ ಬಗ್ಗೆ ಒಂದಷ್ಟು ವಿವರಗಳನ್ನು ನೋಡ್ತಾ ಇದ್ದೀನಿ ನೋಡಿ. ಕೃಷ್ಣ ಪಾರಿಜಾತ ನಾಟಕದಲ್ಲಿ ಸತ್ಯಭಾಮ, ಶ್ರೀಕೃಷ್ಣ, ಕೊರವಂಜಿ ಮತ್ತು ಭಾಗತ ಅಂತ ಬರ್ತಾರೆ. ಇದನ್ನ ಬರೆದಂತ ರಚನೆ ಮಾಡಿದವರು ತಮ್ಮಣ್ಣ ಕುಲಗೋಡವರು. ಅಲ್ಲಿ ಮಧ್ಯದಲ್ಲಿ ಇರುವಂತ ಅವ್ರದ್ದು ಮೂರ್ತಿ. ಇನ್ನು ನಾರದರು, ರುಕ್ಮಿಣಿ ಮತ್ತು ಗೊಲ್ಲತಿ ಅಂತ ಕೊಟ್ಟಾರೆ. ಇಲ್ಲಿ ಭಾಗವತರು ಬಾಲಕೃಷ್ಣ ಮತ್ತು ತಬಲಾಜಿ ಅಂತ ಕೊಟ್ಟಾರೆ. ಇವುಗಳು ಅಂದ್ರೆ ಕೃಷ್ಣ ಪಾರಿಜಾತ ಈ ಕುಲಗೋಡು ಗ್ರಾಮದಲ್ಲಿ ಮೊದಲು ಬರೆದದ್ದು ಅಂತೆ. ಅದು ಕವನ ರೂಪದಲ್ಲಿದ್ದಂಥ ಕಥೆಯನ್ನ ಕಥೆಯ ರೂಪಕ್ಕೆ ತಂದಿದ್ದಾರೆ. ಹಿಂಗಾಗಿ ಅದು ವಿಶೇಷವಾದದ್ದು. ಈ ಕೃಷ್ಣ ಪ ಶ್ರೀಕೃಷ್ಣ ಪಾರಿಜಾತ ನಾಟಕ ನಾವು ಚಿಕ್ಕವರಿದ್ದಾಗ ಬಹಳ ರಾತ್ರಿ ಎಲ್ಲ ಕೂತ್ಕೊಂಡು ನೋಡ್ತಿದ್ರು. ಈಗೆಲ್ಲ ಚೇಂಜ್ ಆಗಿದಾವೆ. ಇಲ್ಲಿ ದಾಸರ ಸಮಾಜದವರು ಇಲ್ಲಿ ವಿಶೇಷವಾಗಿ ಆ, ದೇವರ ನಾಮಸ್ಮರಣೆಗೋಸ್ಕರ ತುಂಬುರಿಟ್ಟಿದ್ದಾರೆ. ಅದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಇಲ್ಲ ನನಗೆ. ನಾನು ಅದನ್ನ ಕೇಳಕ್ ಹೋಗ್ಲಿಲ್ಲ. ಅದನ್ನ ನಾವು ಕೇಳಿದ್ರೆ ಹೇಳ್ತಿದ್ರು ಪಾಪ ಅವ್ರು. ನಾನು ಕೇಳಕ್ ಹೋಗ್ಲಿಲ್ಲ. ಕೇಳಲಿಲ್ಲ ಅನ್ನೋ ಕಾರಣಕ್ಕೆ ಅದು ನನಗೆ ಮಾಹಿತಿ ಇಲ್ಲ ಅಂತ ಹೇಳಿ ಬಿಡುದು ಚಲೋ. ಮತ್ತೆ ಇಲ್ಲಿ ನೆಕ್ಸ್ಟ್ ನಾನು ನಿಮಗೆ ಒಂದು ಹಲಿಗೆ ವಾದ್ಯದವ್ರನ್ನ ತೋರಿಸ್ತೀನಿ. ಹಾ, ಇಲ್ಲಿ ಫಸ್ಟು ಹನುಮ ಗಣಪತಿ ಗುಡಿ ಆದ ನಂತರ ಹಲಿಗೆ ವಾದಕರು ಇದ್ದಾರೆ. ಅವರು ವಿಶೇಷವಾಗಿ ಅಂದ್ರೆ ಎಲ್ಲೂ ಬಾರಿಸೋದಿಲ್ಲತ್ತೆ, ಅಂದ್ರೆ ಕೇವಲ ದೇವರ ಸೇವೆಗೋಸ್ಕರ ಮಾತ್ರ ಕೆಲವೊಂದು ವಾದ್ಯಗಳನ್ನ ತೆಗೆದಿರ್ತಾರೆ. ಅದು ಮುಂದೆ ಬರುತ್ತೆ. ಅದು ಮುಂದೆ ಹತ್ತೊಂಬತ್ತು ನೂರ ನಲವತ್ಮೂರನೇ ಇಸ್ವಿಯಲ್ಲಿ ಈ ಗಣಪತಿ ಮಂದಿರನ ನಿರ್ಮಾಣ ಮಾಡಿದ್ದಾರೆ ನೋಡಿ. ನಲವತ್ಮೂರು ಅಂದ್ರೆ ಸ್ವತಂತ್ರ ಪೂರ್ವದ ನಾಲ್ಕು ವರ್ಷ ಮೊದಲು. ತುಳಸಿ ಕಟ್ಟೆ. ಆಮೇಲೆ ಇಲ್ಲಿ ದೇವಸ್ಥಾನದಾಗೆ ರಾಮನಾಮ ಜಪ ಯಜ್ಞವನ್ನು ಮಾಡ್ತಾ ಇದ್ದಾರೆ. ನಲವತ್ತೈದು ದಿವಸ ನಲವತ್ತೈದು ದಿನಗಳ ಕಾಲ ರಾಮ ಹನುಮಮಾಲ ಕಾರ್ಯಕ್ರಮ ಮಾಡ್ತಾ ಇರುತ್ತೆ. ಇಡೀ ಗ್ರಾಮದ ಯುವಕರೆಲ್ಲ ವಿಶೇಷವಾಗಿ ಹನುಮಾಲನ ಕಾರ್ಯಕ್ರಮ ಮಾಡ್ತಾರೆ. ಮತ್ತು ಇನ್ನೊಂದು ಹನುಮಾಲ ಕಾರ್ಯಕ್ರಮ ಇವರೇ ಪ್ರಾರಂಭ ಮಾಡಿದ್ರಂತೆ.
ನಮಸ್ಕಾರ.
ರಾಮ ರಾಮ
ರಾಮನಾಮ ಜಪೆ ಯಜ್ಞ ಎರಡ್ ಸಾವಿರ ಇಸ್ವಿಯಿಂದ ಮಾಡ್ಕೊಂತ ಬರ್ತಾ ಇದ್ವಿ.
ಹ್ಮ್ ಈಗ ಇಪ್ಪತ್ತೈದು ವರ್ಷ, ಒಂದು ಇಪ್ಪತ್ತಾರು ವರ್ಷ, ಇಪ್ಪತ್ತಾರನೇ ವರ್ಷ ಒಂದು ಎಷ್ಟು ರಾಮನಾಮ ಜಪ ಮಾಡ್ತಾ ಇದ್ರಿ?
ಇಪ್ಪತ್ತಾರನೇ ವರ್ಷ ಇದು. ಇಪ್ಪತ್ತಾರು ವರ್ಷ ಕಂಪ್ಲೀಟ್ ಆತ್ರಿ.
ಒಂದ್ ಸೆಕೆಂಡ್.
ಒಂದು ನೂರ
ನೂರ ಎಂಟು
ಒಂದು ಒಂದು ಒಂದು
ಒಂದು ಬೆಳಗಿನ ಜಾವ ಐದು ಗಂಟೆಕ, ಐದು ಇಪ್ಪತ್ತು ಐದು ಗಂಟೆ ಇಪ್ಪತ್ತು ನಿಮಿಷಕ್ಕ ಒಂದು ಆಹುತಿ ಆಗ್ತೈತಿ.
ಅದೇ ಅದೇ ಹ್ಮ್
ಒಂದು ಆಹುತಿ ಅಂದ್ರೆ ನೂರ ಎಂಟು.
ಹ್ಮ್
ನೂರ ಎಂಟು ಆದ ನಂತರ ಇದು ರಾಮನಾಮ ರಾಮರಕ್ಷಾ ಸ್ತೋತ್ರ.
ರಾಮರಕ್ಷಾ ಸೂತ್ರ.
ಹಾ,
ಇದು ರಾಮರಕ್ಷಾ ಸೂತ್ರವನ್ನ ಎಲ್ಲರೂ ಆಕ್ಚುಲಿ ಹೇಳಬೇಕು, ಬಹಳ ಜನ ಹೇಳೋದಿಲ್ರಿ. ನಿಮ್ಮಲ್ಲಿ ಇದು ಕಾರ್ಯ ಪಾರಾಯಣ ಮಾಡ್ತಾ ಇದ್ರಿ, ಎಷ್ಟು ವರ್ಷ ಮಾಡ್ತಾ ಇದ್ರಿ?
ಇಪ್ಪತ್ತಾರು ವರ್ಷದಿಂದ ಮಾಡ್ಕೊಂತ ಬರ್ತಾ ಇದ್ವಿ.
ಓ, ಹನುಮಂತವ್ರದ್ದು ವಿಶೇಷವಾಗಿ ಸೇವಾ ನಿಮ್ ಕಡೆ ಇದೆ. ಈಗ ಮತ್ತು ರಾ ಹನುಮಾಲ ಕಾರ್ಯಕ್ರಮ ಮುಗಿದ್ರಿ, ನೀವು ಈಗ ನಿಮ್ಮ ಕಾರ್ತಿಕೋತ್ಸವ ಸಲುವಾಗಿ
ಕಾರ್ತಿಕ ನಲವತ್ತೈದು ದಿನಗಳವರೆಗೆ ಇರ್ತಾ ಇತ್ತು.
ಕಾರ್ತಿಕೋತ್ಸವ. ಆ, ಎಲ್ಲಿ ಸರ್ ಇದು ಆ, ಎಲ್ಲಿ ಇದ್ರಿಕಿಲ್ಲ ಕುಡ್ಗೊಳ್ದಾಗ ಅಷ್ಟ ಉಳಿದಿರ್ತದ. ರಾಮ್ ಜಪಾಲಿ ಕುಡ್ಗೊಳ್ದಾಗ ಅಷ್ಟ ಇರ್ತದ, ಇಡೀ ರಾಜ್ಯ ತುಂಬಾ ಆತ್ರಿ ಈಗ ಅದು.
ಕೊಲ್ಲೂರಾಗನ
ಫಸ್ಟ್ ನಿಮ್ಮಲ್ಲೇ ಚಲೋ ಆಗಿದೆ
ಹೌದು, ಫಸ್ಟ್ ನಮ್ಮಲ್ಲಿ ಸ್ಟಾರ್ಟ್ ಫಸ್ಟ್ ಸ್ಟಾರ್ಟ್ ಆದ್ ಇಲ್ಲಿ ರೀ
ನಮ್ಮಲ್ಲೇ ಚೆನ್ನಾಗಿ ರಾಮ ಜಪ ಇಲ್ಲೇ
ಅಂದ್ರೆ
ಕುಡ್ಗೊಳ್ದಾಗ. ಹೌದು,
ಚೆನ್ನಾಗೈತಿ.
ಓಹೋ, ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ನೇತೃತ್ವದಲ್ಲಿ ಈಗ ಅಂಜನಾದ್ರಿ ಒಳಗ ಆರಾಮಾಲ ಜಪ ತಿಂತಾ ಇದ್ದಾರೆ.
ಆಗತ್ತಾರ ಈಗ ಮಾಡತ್ತಾರ.
ಈಗ ಒಂದ್ ಹತ್ತು ವರ್ಷ ಆಯ್ತು ಈಗ ಅದ್ರ ಹೆಚ್ಚು ಜಾಸ್ತಿ ಆಗಿರೋದು.
ಹಾ ಹಾ
ಆದ್ರೆ ಇದನ್ನ ನಿಮ್ಮಲ್ಲೇ ಪ್ರಾರಂಭ ಮಾಡಿದ್ರಿ. ನೀವು ಎಷ್ಟು ವರ್ಷದಿಂದ ಪ್ರಾರಂಭ ಮಾಡಿದ್ರಿ?
ಹೌದು, ಫಸ್ಟ್ ಇಪ್ಪತ್ತಾರನೇ ವರ್ಷ.
ಎರಡ್ ವರ್ಷ ಎರಡ್ ವರ್ಷ
ಹಾ, ಇಪ್ಪತ್ತಾರನೇ ವರ್ಷ.
ಇಪ್ಪತ್ತಾರನೇ ವರ್ಷ. ಅಂದ್ರೆ ಇಪ್ಪತ್ತಾರು ವರ್ಷ ನೀವು ಅದನ್ನ ಸತತ ಮಾಡ್ತಾ ಇದ್ದೀರಿ. ಈ ಈ ತರದ ವೇಷ ಅಂತ ನೀವ ಮಾಡಿದ್ರೆ ಅಥವಾ ಮೊದಲ
ಇಲ್ಲ ಇಲ್ಲ, ಮೊದಲಿನ
ಮೊದಲು ಅವಾಗಿಂದ
ಈ ಈಗ
ಮೊದಲಿನ
ಮೊದ್ಲೇ ಅಂದ್ರಲ್ಲಿ ಬಿಳಿ ಅಂಗಿ ಬಿಳಿ ಅಂಗಿ ಐತ್ರಿ.
ಬಿಲ್ಲು ಕ್ಯಾಪ್ ಬಂದಿತ್ತು, ಈಗ ಏನ್ರಿ
ಹಾ
ಈಗ ಏನ್ ಮಾಡಿದ್ರಿ, ಹಾಗೂ ಕೇಸರಿ ಕೇಸರಿ ಟಾವಲ್ ಇತ್ರಿ.
ಎರಡು ಕೇಸ್
ಹಾ
ಅದನ್ನು ಕೇಸರಿ
ಆದ್ರ ಬಿಳಿ ಲುಂಗಿ ಒಂದೇ ಕೇಸರಿ ಮಾಡಿದ್ರಿ.
ಕೇಸರಿ
ಹ್ಮ್ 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 ಹ್ಮ್
ಕೇಸರಿ ಮಾಡಿ ಆರು ವರ್ಷ ಆತ್ರಿ.
ಹೌದೇನ್ರಿ? ಆದ್ರೆ ವಿಶೇಷವಾಗಿ ರಾಮನಾಮ ಜಪಯಜ್ಞೆ ಮತ್ತು ಅಂಜನಾದ್ರಿ ಮಾಲ ಹಾಕೋದನ್ನ ಪ್ರಾರಂಭದ ಜಾಗ ಅಂತ ನಾ ಹೇಳಿದ್ರೆ ಏನ್ ತಪ್ಪಿಲ್ಲ.
ಹಾ
ಆದ್ರೆ ಇದಕ್ಕೆ ಯಾರು ಅಪೇಕ್ಷೆ ವ್ಯಕ್ತಪಡಿಸೋಲ್ರ?
ಅದು.
ಹನುಮಪ್ಪಗೆ ಬೇಕಾದದ್ದನ್ನ ಇದು ಒಂದೇ.
ಹಾ ರೀ, ರಾಮನಾಮ ಜಪ.
ಹಾ.
ಯಾಕಂದ್ರೆ ರಾಮಾಯಣ ಕಾಲಕ್ಕ ಪಟ್ಟಾಭಿಷೇಕ ಮಾಡೋ ಮುಂದ ಎಲ್ಲರಿಗೂ ವಜ್ರ ಒಳಗಡೆ ಎಲ್ಲಾರು ದಾನ ಧರ್ಮ ರಾಮದೇವರು ಮಾಡಿದ್ರು. ಹನುಮಪ್ಪ ಸುಮ್ಮನೆ ಕೂತಿದ್ದ ಅವನು. ನೀ ಏನ ಎಲ್ಲರಿಗೂ ಕೊಟ್ಟಿವು, ನೀ ಏನ್ ಕೊಡ್ಲಿಲ್ಲ ಅಂತ ಕೇಳಿದಾಗ ಅವಾಗ ಅವ ಕೊಡಾಕ್ ಹೋದ್ರುನು ಮನಿಯೊಳಗ ರಾ ಇದ ಇದ್ದಿರ್ಕಿಲ್ಲ ರಾಮ, ಅದಕ್ಕಾಗಿ ತೆಗೆದು ಹೋಗೋದು ಬಿಟ್ಟವ ಒಟ್ಟ. ಅಲ್ಲಿ ನಿಂದ್ರೆ ಹಿಡಿದವ. ಅವಾಗನೇ ಏನ್ ಮಾಡಿದ, ರಾಮ ಎಲ್ಲಿದಾನು ಅನ್ನೋದು ಪ್ರತ್ಯಕ್ಷ ಮಾಡೋಗೋಸ್ಕರ ತನ್ನ ಎದೆಯನ್ನ ಸೀಳಿಸಿ ರಾಮದೇವ್ರು ತೋರಿಸಿ.
ಒಳಗ ರಾಮ ಸೀತಾ. ಆ ಶಿಲಾ ಇವಾಗ ಇದೇ ಅದ. ತನ್ನ ಎದೆಯನ್ನ ಸಿಳಿಸಿ ತನ್ನ ಎದೆ ಒಳಗನ ರಾಮ ಸೀತಾ ತೋರಿಸಿದ. ಇದು ಒಂದ ಆ, ಇದು ಯಾಕಂದ್ರ ರಾಮಾಯಣ ಕಾಲಕ್ಕೆ ಆದದ್ದು. ಮತ್ತ ಹನುಮಪ್ಪ ಇಲ್ಲಂದಲ್ಲಿ ರಾಮ ಇಲ್ಲ, ರಾಮ ಇಲ್ಲಂದಲ್ಲಿ ಹನುಮಪ್ಪ ಇಲ್ಲ.
ಇನ್ನೊಂದು ನಮ್ಮ ದೇಶಾದ್ಯಂತ ನಮಗ್ ಗೊತ್ತಿರ್ಬೇಕು ಎಲ್ಲರಿಗೂ, ರಾಮ ಮಂದಿರ ಇಲ್ಲದ್ದು ಊರದಾವ್ರಿ, ಹನುಮಂತ ಇಲ್ಲ ಮಂದಿರ ಇಲ್ಲದ ಊರಿಲ್ಲ.
ಊರದಾವ.
ಇಲ್ಲ, ಇಲ್ಲ, ಇಲ್ಲ.
ಭಕ್ತನಿಂದ ದೇವ ಶ್ರೇಷ್ಠ ಆಗುತ್ತ ಹೊರತು ಶ್ರೇ- ದೇವರಿಂದ ಭಕ್ತ ಶ್ರೇಷ್ಠ ಆಗಿಲ್ಲ.
ಹೌದು ಹೌದು, ಸತ್ಯ ಸತ್ಯ. ಆ ಇಲ್ಲ ಇಲ್ಲ ಇಲ್ಲ,
ರಾಮನ್ ದೇವಾಲಯ ಎಲ್ಲಾ ಕಡೆ, ರಾಮನ್ ದೇವಾಲಯ ಎಲ್ಲಾ ಕಡೆ ಇಲ್ಲ,
ಈ ಹನುಮಂತನ ಒಂದು ವಿಷಯದ ಮಾತ್ರ ಉಲ್ಟಾ.
ಎಲ್ಲ ಕಡೆ.
ಹೌದು, ಹನುಮಂತ ದೇವ್ರ ಕಡೆ.
ಆದ್ರ ಹನುಮಂತ ದೇವ್ರ ಎಲ್ಲಾ ಎಲ್ಲಾ ಕಡೆ. ಒಂದ್ ಊರಿಗೆ ಬೇಕಾದ್ರೆ ಎರಡು ಎರಡು ದೇವಸ್ಥಾನ.
ಹಾ.
ಸರಿ, ನೀವು ರಾಮನಾಮ ಜಪದ ಬಗ್ಗೆ ಒಂದ್ ಸ್ವಲ್ಪ ಎಲ್ಲ ಮಾಹಿತಿ ಕೊಟ್ರೆ ಎಲ್ಲರಿಗೂ ಧನ್ಯವಾದಗಳು. ಸ್ನೇಹಿತರೆ, ಇಲ್ಲಿಯವರೆಗೂ ಶ್ರೀಕೃಷ್ಣ ಪರಮಾತ್ಮ ಮತ್ತು ಸತ್ಯಭಾಮೆ ಮತ್ತು ರುಕ್ಮಿಣಿ ದೇವಿಯ ಒಂದು ವಿಶೇಷ ಕಥೆ ಒಳಗೊಂಡಂತ ಶ್ರೀಕೃಷ್ಣ ಪಾರಿಜಾತ ಒಂದು ನಾಟಕದ ಬಗ್ಗೆ ಒಂದಷ್ಟು ವಿವರಗಳನ್ನು ಮತ್ತು ಆ, ಕುಲಗೋಡ ಹಣಮಂತ ದೇವರ ಒಂದು ಕಾರ್ತಿಕೋತ್ಸವ ಮತ್ತು ದೇಸಾಯಿಯವರ ಬಗ್ಗೆ ಮನೆತನದ ಬಗ್ಗೆ ಒಂದಷ್ಟು ವಿವರಗಳನ್ನ ತಮಗೆಲ್ಲ ನೀಡ್ತೀನಿ. ಇದೆಲ್ಲ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ ಸ್ನೇಹಿತರು ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.